Hi ಎಲ್ಲ ನಮಸ್ಕಾರ, ನೀವು ನೋಡ್ತಾರ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಇಂಡಿಯಾದವರು ಈಗ ಕ್ವಾಲಿಫೈ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು ಸೆಮಿಫೈನಲ್ಗೆ. ಮತ್ತು ವಿರಾಟ್ ಕೊಹ್ಲಿ ಅವರು ಇಲ್ಲಿ ಸೆಂಚುರಿ ಕೂಡ ಹೊಡೆದಿದ್ದಾರೆ. ಮತ್ತು ಪಾಕಿಸ್ತಾನದವರು ಈ ಸಲ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅವರದೇ ಹೋಮ್ ಇದಾಗಿರೋದ್ರಿಂದ ಕೂಡ ಅವರು ಮೊದಲನೇ ಪ್ಲೇಯರ್ ಟೀಮ್ ಆಗಿರುತ್ತೆ, ಅವರು ಡಿಸ್ಕ್ವಾಲಿಫೈ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಸೆಮಿಫೈನಲ್ ಕೂಡ ಅವರು ಕೂಡ ಆಡೋದಿಲ್ಲ. ಮತ್ತು ಇನ್ನು ಬಾಂಗ್ಲಾದೇಶ್ ವಿರುದ್ಧ ಒಂದು ಮ್ಯಾಚ್ನ ಆಡಿ ಅವರು ಮನೆಗೆ ತೆರಳಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇರೋ ಇದ್ದಂಥ ಎರಡು ಮ್ಯಾಚ್ಗಳನ್ನ ಕೂಡ ಅವರು ಸೋತಿರೋದ್ರಿಂದ ಈಗ ಪಾಕಿಸ್ತಾನದವರು ಕೂಡ ಮನೆಗೆ ತೆರಳಿದ್ದಾರೆ. ಇನ್ನು ಬಾಂಗ್ಲಾದೇಶ್ಗೂ ಕೂಡ ಒಂದು ಚಾನ್ಸ್ ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ನ್ಯೂಜಿಲೆಂಡ್ ಮತ್ತು ಇಂಡಿಯಾದವರು ಈಗ ಈಸಿಯಾಗಿ ಸೆಮಿಫೈನಲ್ಗೆ ಎಂಟ್ರಿ ಕೂಡ ಆಗ್ತಾರೆ. ಈಗ ನೋಡೋದು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಕಡೆ ಮ್ಯಾಚ್ ಕಡೆ ನೋಡಿದ್ರೆ ಇಂಡಿಯಾದವರು ಮೊದಲನೇದಕ್ಕೆ ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು ಟಾಸ್ ಗೆದ್ದು. ಇಲ್ಲಿ ಮೊಹಮ್ಮದ್ ರಿಜ್ವಾನ್ ಅವರು ಮತ್ತು ಬಾಬರ್ ಆಜಮ್ ಅವರು ಮತ್ತು ಶಕೀಲ್ ಅವರು ಮತ್ತು ಕುಲ್ ಕುಲ್ದೀಪ್ ಜೊತೆ ಕೈ ಜೋಡಿಸಿ ಇನ್ನೂರ ನಲವತ್ತೊಂದು ರನ್ಗಳನ್ನ ಕಲೆ ಹಾಕ್ತಾರೆ ಅಂತ ಹೇಳ್ಬೋದು. ಅದು ಕೂಡ ಲೋ ಸ್ಕೋರಿಂಗಲ್ಲೇ ಮ್ಯಾಚ್ ಕೂಡ ಎಂಡ್ ಆಗ್ತಾ ಹೋಗುತ್ತೆ. ಮತ್ತೆ ಮೊದಲು ಹೇಳ್ದಂಗೆ ಇದು ಲೋ ಸ್ಕೋರಿಂಗ್ ಮ್ಯಾಚ್ ಕೂಡ ಆಗಿತ್ತು. ಮತ್ತೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಚೆನ್ನಾಗಿ ಕೂಡ ವಿಕೆಟ್ಗಳನ್ನ ಇಂಡಿಯಾಗೆ ಪಡ್ಕೊಟ್ರು ಅಂತ ಹೇಳ್ಬೋದು. ಇಲ್ಲಿ ಕುಲ್ದೀಪ್ ಯಾದವ್ ಅವರು ಕೂಡ ಚೆನ್ನಾಗಿ ಬೌಲಿಂಗ್ ಕೂಡ ಮಾಡಿ ಮೂರು ವಿಕೆಟ್ನ ಕೂಡ ಪಡ್ಕೊಳ್ತಾರೆ. ಮತ್ತೆ ಇನ್ನೂರ ನಲವತ್ತೆರಡು ರನ್ಗಳನ್ನ ಚೇಸ್ ಮಾಡೋದಕ್ಕೆ ಹೊಂಟಂತ ಭಾರತ ತಂಡಕ್ಕೆ ಮೊದಲನೇದಕ್ಕೆ ಕೂಡ ಆಘಾತ ಆಗುತ್ತೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಬೇಗ ಔಟ್ ಆಗ್ತಾರೆ. ಗಿಲ್ ಜೊತೆ ವಿರಾಟ್ ಕೊಹ್ಲಿ ಅವರು ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಗಿಲ್ ಅವರು ನಲವತ್ತಾರು ರನ್ಗಳನ್ನ ಚೆನ್ನಾಗಿ ಹೊಡಿತಾರೆ ಮತ್ತೆ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಹೊಡಿತಾರೆ. ಇನ್ನು ಎಪ್ಪತ್ತೈದು ಬಾಲ್ನಲ್ಲಿ ಅರವತ್ಮೂರು ರನ್ಗಳನ್ನ ಕೂಡ ಹೊಡಿತಾರೆ ಅಂತ ಹೇಳ್ಬೋದು ಇಬ್ಬರು ಕೂಡ ಸೇರಿ. ಮತ್ತೆ ಗಿಲ್ ಔಟ್ ಆದ್ಮೇಲೆ ಶ್ರೇಯಸ್ ಅಯ್ಯರ್ ಅವರು ಬಂದು ಇಲ್ಲಿ ಕೂಡ ಬಿಗ್ ಪಾರ್ಟ್ನರ್ಶಿಪ್ ಕೂಡ ಮಾಡಿದ್ದು ಅಂತ ಹೇಳ್ಬೋದು ಟೀಮ್ ಇಂಡಿಯಾಗೆ. ಟೀಮ್ ಮತ್ತೆ ಇಲ್ಲಿ ಕೂಡ ಬ್ರೇಕ್ ಥ್ರೂನ ಅಲ್ಲಿ ಪಾಕಿಸ್ತಾನದವರು ಕೂಡ ಹುಡ್ಕೋದಕ್ಕೆ ಕೂಡ ಆಗಲಿಲ್ಲ. ಮತ್ತೆ ಶ್ರೇಯಸ್ ಅಯ್ಯರ್ ಮತ್ತೆ ವಿರಾಟ್ ಕೊಹ್ಲಿ ಅವರ ಜೊತೆ ಕೂಡಿ ನೂರು ರನ್ಗಳ ಪ್ಲಸ್ ಅಂದ್ರೆ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು ಇಬ್ರು ಕೂಡ ಸೇರಿ. ಇನ್ನು ಶ್ರೇಯಸ್ ಅಯ್ಯರ್ ಅವರು ಕೂಡ ಐವತ್ತಾರು ರನ್ಗಳನ್ನ ಹೊಡಿತಾರೆ. ಮತ್ತೆ ಇದ್ರ ಜೊತೆ ಟೀಮ್ ಇಂಡಿಯಾ ಕೂಡ ಗೆಲುವಿನ ಹಾದಿಗೂ ಕೂಡ ಬಂದಿರುತ್ತೆ ಅಂತ ಹೇಳ್ಬೋದು. ಅಷ್ಟರೊಳಗೆ ಶ್ರೇಯಸ್ ಅಯ್ಯರ್ ಕೂಡ ಔಟ್ ಆಗ್ತಾರೆ. ಮತ್ತೆ ಈ ಮ್ಯಾಚಲ್ಲಿ ಹಲವಾರು ಕೂಡ ಬ್ರೇಕ್ ರೆಕಾರ್ಡ್ಗಳು ಕೂಡ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ವಿರಾಟ್ ಕೊಹ್ಲಿ ಅವರು ನೋಡಿದರೆ ಹದಿನಾಲ್ಕು ರನ್ಗಳನ್ನ ಹದಿನಾಲ್ಕು ಸಾವಿರ ರನ್ಗಳನ್ನ ಇವರು ಕಂಪ್ಲೀಟ್ ಕೂಡ ಮಾಡ್ತಾರೆ. ಮತ್ತೆ ಇಲ್ಲಿ ಈ ಮ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಓಡಿಐನಲ್ಲಿ ಎಷ್ಟು ಕ್ಯಾಚ್ಗಳನ್ನ ಕೂಡ ಪಡ್ಕೊಂಡ್ರಲ್ಲಿ ಕೂಡ ಇವರು ಮೊದಲೇ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ಹಾರ್ದಿಕ್ ಪಾಂಡ್ಯ ಅವರು ಇನ್ನೂರು ವಿಕೆಟ್ಗಳನ್ನ ಕೂಡ ಪಡೆದಿರೋದ್ರಲ್ಲಿ ಮೊದಲನೇಗಾರ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ಈ ಮ್ಯಾಚ್ನಲ್ಲಿ ನೆಕ್ಸ್ಟ್ ನೋಡಿದ್ರೆ ಹದಿನಾಲ್ಕು ಸಾವಿರ ರನ್ಗಳನ್ನ ಹೊಡೆದಿರೋರು ಕೂಡ ವಿರಾಟ್ ಕೊಹ್ಲಿ ಅವರು ಕೂಡ ಫಸ್ಟ್ನ ಪ್ಲೇಸ್ನಲ್ಲಿ ಕೂಡ ಬರ್ತಾರೆ. ಮತ್ತು ಇದು ವರ್ಲ್ಡ್ನಲ್ಲಿ ನೋಡಿದರೆ ಸಚಿನ್ ಅವರು ಮತ್ತೆ ಸಂಗಕ್ಕಾರ ಮತ್ತೆ ಕೊಹ್ಲಿ ಅವರು ಮೂರು ಜನ ಬಿಟ್ಟರೆ ಇನ್ಯಾರು ಕೂಡ ಹದಿನಾಲ್ಕು ಸಾವಿರ ರನ್ಗಳನ್ನ ಕೂಡ ಹೊಡೆದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ಮ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಕೊನೆ ಮೂಮೆಂಟ್ನಲ್ಲಿ ಸೆಂಚುರಿ ಕೂಡ ಬಾರಿಸಿದ್ರು ಅಂತಲೇ ಹೇಳ್ಬೋದು. ಮತ್ತೆ ಇಲ್ಲಿ ಕೊನೆ ಸೆಂಚುರಿ ಲಾಸ್ಟ್ ಬಾಲಲ್ಲಿ ಫೋರ್ ಹೊಡೆದು ಅವರು ಸೆಂಚುರಿ ಕೂಡ ದಾಖಲೆ ಕೂಡ ಮಾಡಿದ್ದಾರೆ.